ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya prakash. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು Meeshoದಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ವೇರ್ ಮಾಡಿರೋಂತಹ ಡ್ರೆಸ್ ಬಗ್ಗೆ ಹೇಳ್ತೀನಿ. ಇದು ಬಂದು Kurthiset. ಇದು ನಿಮಗೆ ಟೂ ಪೀಸ್ ಸಿಗುತ್ತೆ. ಇಲ್ಲಿ ನನ್ನ ಮಗ ಬಂದು ಸ್ವಲ್ಪ ನೀರು ಹಾಕ್ಬಿಟ್ಟಿದ್ದಾನೆ ನೋಡಿ. ಇದು ಬಂದು ಟೂ ಪೀಸ್ ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಡ್ರೆಸ್ಸು. ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಹೇಳೋದಾದ್ರೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದ್ಸಲ ವಾಶ್ ಕೂಡ ಮಾಡಿದ್ದೀನಿ, ಯಾವುದೇ ರೀತಿಯಾದಂತಹ ಬಣ್ಣ ಕೂಡ ಹೋಗಲ್ಲ. ಹಾಗೆ ನೋಡಿ, ಇಲ್ಲಿ ಲೇಸ್ ವರ್ಕ್ ಮಾಡಿದಾರಲ್ಲ ಈ ಡಿಸೈನು, ಈ ಡಿಸೈನ್ ಇಂದಾನೆ ಡ್ರೆಸ್ಗೆ ಒಂಥರ ಒಂದು ಲುಕ್ ಕೊಡ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ಎರಡು ಲೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸ್ಲೀವ್ ಬಂದು ಈ ತರ ಇದೆ, ಇಲ್ಲಿವರೆಗೂ ಕೊಟ್ಟಿದ್ದಾರೆ ಸ್ಲೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಡ್ರೆಸ್ ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂಥರ ಅಫಿಷಿಯಲ್ ಲುಕ್ ಕೂಡ ಕೊಡ್ತಾ ಇದೆ ಇದು. ಈ ಡ್ರೆಸ್ನ ಪ್ರೈಸ್ ಬಂದು ನಾನೂರ ನಲ್ವತ್ತು ರೂಪಾಯಿ. ಅದೇ ನಾವು ಅಂಗಡಿಲಿ ತಗೊಳ್ತೀವಿ ಅಂತ ಅಂದ್ರೆ ಇದು ಮಿನಿಮಮ್ ಇಲ್ಲ ಅಂದ್ರೂ ತೌಸಂಡ್ ಕೊಟ್ಟೆ ಕೊಡ್ಬೇಕು. ಆದ್ರೆ ಇಲ್ಲಿ Meeshoದಲ್ಲಿ ಬಂದು ನಾನೂರ ನಲ್ವತ್ತು ರೂಪಾಯಿಗೆ ಈ ಡ್ರೆಸ್ ಸಿಗ್ತಾ ಇದೆ. ನನಗಂತೂ ಈ ಡ್ರೆಸ್ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಒಂಥರ ಡೀಸೆಂಟ್ ಲುಕ್ ಕೊಡು ಡೀಸೆಂಟ್ ಲುಕ್ ಕೂಡ ಕೊಡುತ್ತೆ. ಹಾಗೆ ಅಫಿಷಿಯಲ್ ಆಗಿ ಕೂಡ ಈ ಡ್ರೆಸ್ ಇದೆ ನೋಡಿ. ಹಾಗೆ ಬ್ಯಾಕ್ ಕೂಡ ಪ್ಲೇನ್ ಇದೆ. ತುಂಬಾ ಚೆನ್ನಾಗಿದೆ ಈ ಡ್ರೆಸ್ಸು. ನನಗಂತೂ ಈ ಡ್ರೆಸ್ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ನೀವು ಕೂಡ ತಗೊಂಡ್ ನೋಡಿ, ಪರ್ಚೇಸ್ ಮಾಡಿ ನೋಡಿ, ಆಮೇಲೆ ಗೊತ್ತಾಗುತ್ತೆ ಈ ಡ್ರೆಸ್ ಬಗ್ಗೆ ಏನು ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು. ಹಾಗೆ ನಾನು ಮತ್ತೆ ಫೈವ್ ಟಾಪ್ಸ್ ತಗೊಂಡಿದ್ದೀನಿ ಕಾಂಬೋ ಆಫರಲ್ಲಿ. ಇದು ಬಂದು ಕುರ್ತಿ. ಇದನ್ನು ಕೂಡ ನಾನು ವೇರ್ ಮಾಡಿ ಇದು ಕ್ವಾಲಿಟಿ ಹೆಂಗಿದೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಇದು ಬಂದು ಫೈವ್ ಇದೆ ಕಾಂಬೋ ಆಫರ್ ಇದು. ಇದನ್ನ ವೇರ್ ಮಾಡಿ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕ್ವಾಲಿಟಿ ಇದು ಮಾತ್ರ ತುಂಬ ಚೆನ್ನಾಗಿದೆ, ಮಸ್ತ್ ಇದೆ. ಫಿಟ್ ಫಿಟ್ನೆಸ್ ಕೂಡ ತುಂಬ ಚೆನ್ನಾಗಿ ಕಳಿಸಿದ್ದಾರೆ. ಹಾಗೆ ಸ್ಲೀವ್ ಕೂಡ ಇಷ್ಟಿದೆ ನೋಡಿ, ಇಲ್ಲಿವರೆಗೂ ಸ್ಲೀವ್ ಬರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ಇದು ಕಾಂಬೋ ಸೆಟ್ ಬಂದು ಸಿಕ್ಸ್, ಇದು ಸಿಕ್ಸ್ ಟಾಪ್ಗೆ ನಾನು ಕೊಟ್ಟಿದ್ದು ಫೈವ್ ಸೆವೆಂಟಿ ಏಯ್ಟ್. ಮತ್ತು ಇದು ಟಾಪ್ಸ್ಗಳೆಲ್ಲ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಇದನ್ನು ಕೂಡ ನಿಮಗೆ ವೇರ್ ಮಾಡಿ ನಾನು ತೋರಿಸ್ತೀನಿ. ಸಿಕ್ಸ್ ಇದೆ. ನಾನು ವೇರ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಲೀವ್ ಬಂದು ಇಲ್ಲಿವರೆಗೂ ಇದೆ. ಒಂದೊಂದು ಟಾಪ್ಸು ಕೂಡ ಒಂದೊಂದು ಡಿಸೈನ್ ಇದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಜಸ್ಟ್ ಫೈವ್ ಸೆವೆಂಟಿ ಏಯ್ಟ್ಗೆ ಈ ಥರ ಟಾಪ್ಸ್ಗಳನ್ನ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಹೇಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತುಂಬ ತುಂಬ ಅಂದರೆ ತುಂಬಾನೇ ಪ್ರಿಟಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈ ಟಾಪ್ ಬಂದು ಪಿಂಕ್ ಕಲರಲ್ಲಿ ಇದೆ. ಇದು ಕೂಡ ಬೇರೆ ಡಿಸೈನ್ ಇದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮತ್ತೊಂದನ್ನ ವೇರ್ ಮಾಡ್ಕೊಂಡು ಬಂದೆ. ಇದು ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ನೋಡಿ ಬೇರೆ ಡಿಸೈನ್ ಅಲ್ಲೇ ಬಂದಿದೆ. ಇದು ಕೂಡ ನನಗಂತೂ ಫೈವ್ ಸೆವೆಂಟಿ ಏಟ್ ಕೊಟ್ಟಿದ್ದೇನು ಲಾಸ್ ಅಂತ ಏನು ಅನ್ಸಿಲ್ಲ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಇಷ್ಟ ಆದ್ರೆ ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅನ್ನೋದನ್ನ, ತುಂಬಾ ಚೆನ್ನಾಗಿದೆ ಇದು. ಇದು ಮತ್ತೊಂದು ಡ್ರೆಸ್, ಇದು ಕೂಡ ಬೇರೆ ಡಿಸೈನ್ ಅಲ್ಲೇ ಇದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಆರಾಮ್ಸೆ ಫೈವ್ ಸೆವೆಂಟಿ ಏಯ್ಟ್ ಕೊಡ್ಬೋದು. ಇದು ಬಂದು ಲಾಸ್ಟ್ ಒನ್ ಟಾಪು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಟಾಪ್ದು ಒಂದೊಂದು ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿಯಾಗಿ ಇದೆ. ನೋಡಿ ಇದು ಚೆನ್ನಾಗಿದೆ, ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನೋಡಿ ಇದು ಕೂಡ ಬೇರೆ ಡಿಸೈನಲ್ಲೇ ಬಂದಿದೆ. ನೋಡಿ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಆ ಟಾಪನ್ನು ಕೂಡ ನಾನು ನಿಮಗೆ ವೇರ್ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆ ಒಂದೊಂದು ಟಾಪು ಕೂಡ ಒಂದೊಂದು ಡಿಸೈನಲ್ಲಿದೆ. ಇಷ್ಟ ಆದರೆ ನೀವು ತಗೊಳ್ಬೋದು, ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅನ್ನೋದನ್ನ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿನೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಪಾರ್ಟಿ ವೇರ್ ಸ್ಯಾರಿ. ಇದು ಕ್ವಾಲಿಟಿ ಮಾತ್ರ ಮಸ್ತ್ ಅಂದರೆ ಮಸ್ತ್ ಇದೆ, ತುಂಬ ಚೆನ್ನಾಗಿದೆ. ಇದನ್ನ ಆಲ್ರೆಡಿ ನಾನು ಒಂದ್ಸಲ ವೇರ್ ಮಾಡಿದ್ದೆ, ಅದ್ರದ್ದು ಫೋಟೋ ಕೂಡ ನಿಮಗೆ ಹಾಕ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತು, ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನೋಡಿ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನೋಡಿ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಂಗಡಿಲಿ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಸಾವಿರ ರೂಪಾಯಿ ಆಗೇ ಆಗುತ್ತೆ. ಅದೇ Meeshoದಲ್ಲಿ ಬರೀ ಇದು ನಾನೂರ ಮೂವತ್ತು ರೂಪಾಯಿ ಅಷ್ಟೇ. ನಾನು ಇದಕ್ಕೆ ಇದ್ ಇದ್ರ ಬ್ಲೌಸ್ ಬಂದು ಈ ಥರ ಇದೆ. ಇದಕ್ಕೂ ಕೂಡ ಲಾಸ್ಟಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ. ಹ್ಮ್ ಏನು ಮಗ್ನೆ ಬಪ್ಪ ಬಪ್ಪ. ಈಗ ಬಂದು ಈ ಥರ ರೆಡಿಮೇಡ್ ಬ್ಲೌಸ್ನ ಹಾಕೊಂಡಿದ್ದೆ ನಾನು. ಇದು ಬಂದು ನಾನು Meeshoದಲ್ಲೇ ಆರ್ಡರ್ ಮಾಡಿದ್ದು. ಇದನ್ನು ಇದು ನೂರ ಎಂಬತ್ತೇಳು ರೂಪಾಯಿ ಇರಬೇಕಿದು ಇದ್ರ ಪ್ರೈಸು. ತುಂಬಾನೇ ಚೆನ್ನಾಗಿದೆ ಇದು ಕೂಡ. ಇದು ಅಷ್ಟೇ ತುಂಬ ಪ್ರೀಮಿಯಂ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ, ಅಫಿಷಿಯಲ್ ಆಗಿ ಕಾಣಿಸುತ್ತೆ. ಇದು ಬಂದು ಇದ್ರ ಪ್ರೈಸ್ ಬಂದು ನೂರ ಎಂಬತ್ತೇಳು ರೂಪಾಯಿ, ಆರಾಮ್ಸೆ ಕೊಡ್ಬೋದು, ತುಂಬ ಚೆನ್ನಾಗಿದೆ ಇದು. ದಲ್ಲಿ leggings ಪ್ಯಾಂಟ್ನ ಆರ್ಡರ್ ಮಾಡಿದ್ದೆ. ಅದು ಹೇಗೆ ಬಂದಿದೆ ಅಂದರೆ ತುಂಬ ತೆಳು ಇದೆ, ಅಷ್ಟೊಂದೇನು ಕ್ವಾಲಿಟಿ ಚೆನ್ನಾಗಿಲ್ಲ, ಬಟ್ ಡೈಲಿ ವೇರ್ಗೆ ಆರಾಮ್ಸೆ ಹಾಕೊಬೋದು. ಇದ್ರ ಬೆಲೆ ಬಂದು ಮುನ್ನೂರ ಐವತ್ನಾಲ್ಕು, ಐದು ಪೀಸ್ ಇದೆ.
ಅಷ್ಟೊಂದೇನು ಚೆನ್ನಾಗಿಲ್ಲ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.